ನಮಸ್ಕಾರ ಸ್ನೇಹಿತರೆ, ಕನ್ನಡ ಸುಭಾಷಿತಗಳು ವಿಡಿಯೋಗೆ ಸ್ವಾಗತ. ಜ್ಞಾನವು ಪುಸ್ತಕದಲ್ಲಿದ್ದರೆ ಜ್ಞಾನಿ ಹೃದಯದಲ್ಲಿರುತ್ತಾನೆ. ಸಂಪತ್ತು ಕಡಿಮೆಯಾದರೂ ಬದುಕಬಹುದು, ಸಂಸ್ಕಾರ ಕಡಿಮೆಯಾದರೆ ಬದುಕಲು ಅಸಾಧ್ಯ. ಸತ್ಯದ ಹೆಜ್ಜೆ ನಿಧಾನವಾಗಿರಬಹುದು, ಆದರೆ ಅದು ಎಂದಿಗೂ ಸೋಲುವುದಿಲ್ಲ. ಪ್ರತಿಭೆಗೆ ಅಭಿಮಾನ ಬೇಕಿಲ್ಲ, ಅದಕ್ಕೆ ಅವಕಾಶ ಸಾಕು. ಕೋಪವು ಕ್ಷಣಿಕ, ಆದರೆ ಅದರ ಪರಿಣಾಮ ಶಾಶ್ವತ. ಮೌನವು ಕೆಲವೊಮ್ಮೆ ಸಾವಿರ ಮಾತಿಗಿಂತ ಹೆಚ್ಚು ಹೇಳುತ್ತದೆ. ಅವಕಾಶ ತಾನಾಗಿ ಬಾಗಿಲು ತಟ್ಟದೇ ಬಂದಾಗ ತಾಳ್ಮೆ ಬಾಗಿಲು ತೆರೆಯುತ್ತದೆ. ಮಿತ್ರನು ಹೃದಯದ ಕನ್ನಡಿಯಾದರೆ ಶತ್ರುವು ಬದುಕಿನ ಪಾಠ. ಒಳ್ಳೆಯ ಕಾರ್ಯಕ್ಕೆ ಬೇರೆ ಸಾಕ್ಷಿ ಬೇಕಿಲ್ಲ, ಕಾರ್ಯವೇ ಸಾಕ್ಷಿಯಾಗುತ್ತದೆ. ಹೂವು ತನ್ನ ಸುವಾಸನೆಗೆ ಹೆಮ್ಮೆ ಪಡುವುದಿಲ್ಲ, ಆದ್ದರಿಂದ ಅದನ್ನು ಎಲ್ಲರೂ ಪ್ರೀತಿಸುತ್ತಾರೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಹಾಕಿ. ನಮಸ್ಕಾರ.